ಸೋಮವಾರಪೇಟೆ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆಯನ್ನು ಖಂಡಿಸಿ ನಗರದಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸಿತು. ತಹಶೀಲ್ದಾರ್ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿ ಧರಣಿ ಕುಳಿತು ಧಿಕ್ಕಾರ ಕೂಗಿದ ಪ್ರಸಂಗ ನಡೆಯಿತು. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ನೇಮಕಕ್ಕೆ ಒತ್ತಾಯಿಸಿ ಪಟ್ಟಣದ ಪುಟ್ಟಪ್ಪ ವೃತ್ತದಲ್ಲಿ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ಮೆರವಣಿಗೆಯಲ್ಲಿ ತೆರಳಿ ತಹಶೀಲ್ದಾರ್ ನವೀನ್ ಕುಮಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭ ಮಾತನಾಡಿದ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ, ತಾಲೂಕು ಕೇಂದ್ರ ಸೋಮವಾರಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಲವು ಸಮಯಗಳಿಂದ ವೈದ್ಯರಿಲ್ಲದೆ ಜನಸಾಮಾನ್ಯರು ತೊಂದರೆ ಅನುಭವಿಸ್ತಾ ಇದ್ದಾರೆ. ಇರುವ ವೈದ್ಯರು ಆಸ್ಪತ್ರೆಗೆ ಬರುವ ರೋಗಿಗಳಿಂದ ಮಡಿಕೇರಿ, ಮೈಸೂರು ಮತ್ತು ಮಂಗಳೂರಿಗೆ ಕಳಿಸ್ತಾ ಇದ್ದಾರೆ ಅಂತ ಆರೋಪಿಸಿದರು. ಮಂಡಲ ಬಿಜೆಪಿ ಅಧ್ಯಕ್ಷ ಗೌತಮ್, ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಲೋಕೇಶ್ವರಿ ಗೋಪಾಲ್, ಬಿಜೆಪಿ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಜಿಲ್ಲಾ ಉಪಾಧ್ಯಕ್ಷ ಮನುಕುಮಾರ್, ಕಾರ್ಯದರ್ಶಿಗಳಾದ ದರ್ಶನ್ ಜಯಪ್ಪ, ಮಂಡಲ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಕವಿತಾ ವಿರೂಪಾಕ್ಷ, ಪಟ್ಟಣ ಪಂಚಾಯಿತಿ ಸದಸ್ಯರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಆಗ್ತಾ ಇದೆ. ಮೊದಲೆಲ್ಲ ಹನ್ನೆರಡು ವೈದ್ಯರು ಇರ್ತಾ ಇದ್ರು, ಇವತ್ತು ಮೂರು ವೈದ್ಯರು. ಇಷ್ಟು ದೊಡ್ಡ ಪ್ರದೇಶಕ್ಕೆ ಮೂರು ವೈದ್ಯರು ಎಲ್ಲಿ ಸಾಕಾಗುತ್ತೆ? ಅದರಿಂದ ಸರ್ ನಾವು ಸರ್ಕಾರ ಹಾಗೂ ಇಲ್ಲಿ ಸ್ಥಳೀಯ ಶಾಸಕರನ್ನು ಒತ್ತಾಯಿಸ್ತೀವಿ, ಆದಷ್ಟು ಬೇಗ ಇಲ್ಲಿ ಶಾಸಕ ಡಾಕ್ಟರ್ಗಳನ್ನ ನೇಮಕ ಮಾಡಬೇಕು ಹಾಗೂ ಸಿಬ್ಬಂದಿ ವರ್ಗಗಳನ್ನ ನೇಮಕ ಮಾಡಬೇಕು. ಸಾರ್ವಜನಿಕರಿಗೆ ಆರೋಗ್ಯ ಆರೋಗ್ಯ ವಿಚಾರವಾಗಿ ಸ್ಪಂದನೆ ಮಾಡಬೇಕು ಅಂತ ಕೇಳ್ಕೊತಾ.
ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. ತ್ವರಿತವಾಗಿ ಎಚ್ಚರಗೊಳ್ಳಬೇಕು, ಸರ್ಕಾರಕ್ಕೆ ಈ ವಿಷಯವನ್ನು ಮುಟ್ಟಿಸಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಇವತ್ತು ನಾವೊಂದು ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೇವೆ. ಹೋಗಿ ತಹಸೀಲ್ದಾರ್ಗೆ ಮನವಿ ಕೊಡೋದ್ರ ಮುಖೇನ ಇವತ್ತು ನಾವು ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ. ನಂತರದ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತಕ್ಕಂಥ ಕೆಲಸವನ್ನು ಇಡೀ ತಾಲೂಕಿನಾದ್ಯಂತ ಪಕ್ಷಭೇದವನ್ನು ಮರೆತು, ನಮ್ಮ ಭಾರತೀಯ ಜನತಾ ಪಕ್ಷ ಮಾತ್ರ ಅಲ್ಲ, ಎಲ್ಲ ಸಾರ್ವಜನಿಕರನ್ನ ನಾವು ಒಟ್ಟು ಸೇರಿಸ್ಕೊಂಡು, ಎಲ್ಲ ಸಂಘ ಸಂಸ್ಥೆಗಳನ್ನ ಒಟ್ಟು ಸೇರಿಸ್ಕೊಂಡು, ಒಬ್ಬ ಎಂ ಎಲ್ ಎ ಆಗಿರ್ತಕ್ಕಂಥ ಒಂದು ಸಾರ್ವಜನಿಕ ಸಂಪರ್ಕ ಇರಬೇಕಲ್ಲ, ಒಂದು ಆಸ್ಪತ್ರೆ ಬಗ್ಗೆ ಇರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ತಿಳ್ಕೊಳ್ಬೇಕಲ್ಲ, ಇದು ಯಾವುದನ್ನು ಕೂಡ ಗಮನಿಸ್ತೇನೆ. ಇವತ್ತು ಪ್ರತಿನಿತ್ಯ ಬರ್ತಕ್ಕಂಥ ಎಲ್ಲ ರೋಗಿಗಳನ್ನ ಜಿಲ್ಲಾಸ್ಪತ್ರೆಗೆ, ಮಂಗಳೂರಿಗೆ, ಮೈಸೂರಿಗೆ ಇವತ್ತು ಶಿಫ್ಟ್ ಮಾಡ್ತಕ್ಕಂಥದ್ದನ್ನ ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ಇಂದು ಬೆಳಿಗ್ಗೆ ಒಬ್ರು ನನಗೆ ಫೋನ್ ಮಾಡಿದ್ರು, ಬಹುಶಃ ತಾಕೇರಿ ಒಬ್ರು ಪೇಷಂಟು ಬಂದ್ರೆ ಇಲ್ಲಿ ಅವ್ರನ್ನ ತ್ವರಿತವಾಗಿ ಮಂಗಳೂರಿಗೆ ನೀವು ಕರ್ಕೊಂಡೋಗಿ ಅಂತ ಹೇಳ್ತಾರೆ. ಅಂತ ಕಾಲ್ನಡಿಯಲ್ಲ ಅಥವಾ ಸ್ವಂತ ಅವ್ರಿಗೆ ಶಕ್ತಿ ಇದೆ ಕರ್ಕೊಂಡೋಗಿ ಅಮೃತ ಅಂತ ಬಹುಶಃ ಲೋಕೇಶ್ವರ ಅಂತ.
ರಾಜ್ಯ ಸರ್ಕಾರಕ್ಕೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. बोलो भारत माता के, भारत माता के, भारतीय जनता ಪಾರ್ಟಿ के, ಕಾಂಗ್ರೆಸ್ ಏಜೆಂಟ್ ವರ್ತಿಸುತ್ತಿರುವ ತಹಸೀಲ್ದಾರ್ಗೆ, ಸಾರ್ವಜನಿಕ ಸಮಸ್ಯೆಯನ್ನು ಸ್ವೀಕರಿಸದ ತಹಸೀಲ್ದಾರ್ಗೆ ಧಿಕ್ಕಾರ, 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 ಧಿಕ್ಕಾರ. ಸಾರ್ವಜನಿಕ ಸಮಸ್ಯೆಯನ್ನು ಆಲಿಸುವ ಆಲಿಸದಿರುವ ತಹಸೀಲ್ದಾರ್ಗೆ.
ಸಂಘದವರೆಲ್ಲ ಬಂದಿದ್ರು. ಬಂದೇನಂದ್ರೆ, ಸರ್ ಇನ್ನೊಂದು ಐದು ನಿಮಿಷ ದಯಮಾಡಿ ನೀವು ಬಿಟ್ಟು ಹೋಗ್ಬಿಡಿ ಸರ್, ನಾವು ಹೊರಟು ಬಿಡ್ತೀವಿ, ನಾವು ಬೇರೆ ಬೇರೆ ಕೆಲಸದಿಂದ ಬಂದಿದ್ದೀವಿ ಅಂತ ಹೇಳಿದ್ವಿ. ನಮ್ಮ ಪೊಲೀಸರು ಬಂದರು, ಯಾರೋ ಬಸಪ್ಪ ಮತ್ತು ಇನ್ನೊಬ್ರು ಪೊಲೀಸ್ ಬಂದರು. ಬಂದ ಕೂಡಲೇ ನಾವು ಹೊರಟ್ವಿ. ನಮಗೆ ನೋಡಿ ದಯಮಾಡಿ ನಿಮ್ಮ ಮೇಲೆ ನೆಗ್ಲಿಜೆನ್ಸ್ ಇದೆ ಅಂತ ಏನು ಅನ್ಕೊಂಬೇಡಿ. ನಿಮ್ದು ಏನು ಸಮಸ್ಯೆಗಳಿದೆ ಅದು ಹೇಳಿ. ನೋಡಿ, ಪ್ರತಿಯೊಬ್ಬರದ್ದು ನಾನು ಗುರ್ತಾಕೊಂಡಿದ್ದೀನಿ ಏನೇನು ಸಮಸ್ಯೆ ಇದೆ ಅಂತ. ನಾವು ಅದನ್ನು ಸಾಲ್ವ್ ಮಾಡ್ಕೊಡೋದಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಇದೆ ನಾವು ಮಾಡ್ತಾ ಇದ್ದೀವಿ. ನಿಮ್ದು ಅದೇ ಥರ ಏನು ಸಮಸ್ಯೆಗಳಿದೆ ಹೇಳಿ. ನಿಮ್ಮ ವೈಯಕ್ತಿಕ ಸಮಸ್ಯೆ ಇದ್ರು ಅಷ್ಟೇ, ಟೋಟಲ್ ಎಲ್ಲದಕ್ಕೂ ಸಮಸ್ಯೆ ಇದ್ರು ಹೇಳಿ. ನಾವಿರೋದೇ ಅದಕ್ಕೋಸ್ಕರ ಅಲ್ವಾ, ನಾವು ಮಾಡ್ಕೊಡ್ತೀವಿ.
ಸರ್ ಸರ್ ಹಂಗಿದ್ದಾಗ ನೀವು ಒಂದು ಸ್ಟಾಫ್ ಅಲ್ಲ, ನೀವು ಒಂದು ಸ್ಟಾಫ್ ನ ಕಳಿಸಿ ಇನ್ಫಾರ್ಮ್ ಮಾಡುವಂತದ್ದು ಆಗ್ಬೇಕಲ್ವ ಸರ್? ದೌರ್ಜನ್ಯಕಾರ ಕಳಿಸ್ಬಿಟ್ಟು ಮಾಡ್ಬೇಕಲ್ವ ಸರ್ ಅದು?
ನೋಡಿ, ನಾವು ನಾನು ಸ್ಟಾಫ್ ಕಳ್ಸೋದಲ್ಲ, ನಾನೇ ಖುದ್ದಾಗಿ ಎದ್ದು ಬಂದೆ,
ಅಲ್ಲ, ಅಟ್ಲೀಸ್ಟ್ ಇಲ್ಲಿ ನಿಂತು ಇಷ್ಟು ಜನ ಬಂದಿದ್ದಾರೆ, ನೀವೊಂದು ಇನ್ಫಾರ್ಮ್.
ನಾನೇ ಖುದ್ದಾಗಿ ಇಲ್ಲಿ ಬಂದೆ.
ನಾವಿಲ್ಲಿ ಹೊರಗಡೆ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇರೋದು. ಅಟ್ಲೀಸ್ಟ್ ನೀವು ಒಬ್ರು ಕಳಿಸ್ಬಿಟ್ಟು ಒಂದ್ ಐದು ನಿಮಿಷ ಅದೊಂದು ಮೀಟಿಂಗ್ ನಡೀತಾ ಇದೆ ಅಂತ ಒಂದು ಇನ್ಫಾರ್ಮ್ ಮಾಡ್ಬೋದಿತ್ತಲ್ಲ.
ಸರಿ, ಅದಲ್ಲ. ಈಗ ನೋಡಿ, ನಾವಿರೋದು ಬಂದಿರೋದು ನಿಮ್ ಕೆಲ್ಸಗಳು ಮಾಡ್ಕೊಡಕ್ಕೆ. ಈಗ ಬೇರೆ ನಾವು ಯಾವ್ದು ವೈಯಕ್ತಿಕವಾಗಿ ನಾವು ಯಾವ್ದು ಕೆಲಸ ಮಾಡ್ತಾ ಇರ್ಲಿಲ್ಲ. ನಿಮ್ ತರನೇ ಬೇರೆಯವ್ರು ಬಂದ್ರೆ.
ಸೋಮವಾರಪೇಟೆಯಲ್ಲಿ ವೈದ್ಯರ ಕೊರತೆ ಇರುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕ ಆಸ್ಪತ್ರೆ ಸೋಮವಾರಪೇಟೆಯಲ್ಲಿ ಒಟ್ಟು ಹದಿಮೂರು ವೈದ್ಯರ ಅವಶ್ಯಕತೆ ಇದ್ದು, ಕೇವಲ ಮೂರು ಜನರು ಮೂರು ಜನ ವೈದ್ಯರು ಮಾತ್ರ ಕೆಲಸ ನಿರ್ವಹಿಸುತ್ತಿದ್ದಾರೆ. ಕಚೇರಿ ಸಿಬ್ಬಂದಿಯಲ್ಲಿ ಏಳು ಜನರ ಅವಶ್ಯಕತೆ ಇದ್ದು, ಎರಡು ಜನ ಮಾತ್ರ ಕರ್ತವ್ಯ ನಿರ್ವ- ನಿರ್ವಹಿಸುತ್ತಿದ್ದಾರೆ. ಇದರಿಂದಾಗಿ ಬಡವರು ಮತ್ತು ರೈತರು, ರೈತ ಬಾಂಧವರು, ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತಿದೆ. ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳಿಗೂ ಕೂಡ ಮಡಿಕೇರಿ, ಮೈಸೂರಿಗೆ ಹೋಗಬೇಕಾಗಿರುತ್ತದೆ. ಸೋಮವಾರಪೇಟೆಯಲ್ಲಿ ಈ ಹಿಂದೆ ಹನ್ನೆರಡು ವೈದ್ಯರು ಕರ್ತವ್ಯದಲ್ಲಿ ನಿರತರಾಗಿ ಉತ್ತಮ ಸೇವೆ ನೀಡುತ್ತಿದ್ದು, ಈಗ ಬಂದಿರುವ ಹೊಸ ಸರ್ಕಾರ ಈ ವೈದ್ಯರುಗಳಿಗೆ ಬೇರೆ ಆಸ್ಪತ್ರೆಗಳಿಗೆ ಅವರನ್ನು ವರ್ಗಾವಣೆ ಮಾಡಿದ್ದು, ಕೂಡಲೇ ಸೋಮವಾರಪೇಟೆಯ ಈ ಆಸ್ಪತ್ರೆಗೆ ವೈದ್ಯರು ಹಾಗೂ ಸಿಬ್ಬಂದಿಗಳನ್ನು ನಿಯೋಜಿಸಬೇಕು. ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರೊಡಗೂಡಿ ಪಕ್ಷದ ವತಿಯಿಂದ ಆಸ್ಪತ್ರೆಯ ಮುಂಭಾಗ ಧರಣಿ ನಡೆಸುವ ಮೂಲಕ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಈ ಮೂಲಕ ಎಚ್ಚರಿಸುತ್ತಿದ್ದೇವೆ. ಪ್ರತಿಯನ್ನು ಜಿಲ್ಲಾಧಿಕಾರಿಗಳು, ಕೊಡಗು ಜಿಲ್ಲೆ, ಮಡಿಕೇರಿ.